ಹಲೋ ಸ್ನೇಹಿತರೆ, ನೀವು ನೈನ್ತ್ ಓದುತ್ತಿದ್ದೀರಾ ಅಥವಾ 10th ಓದುತ್ತಿದ್ದೀರಾ, ಫಸ್ಟ್ PUC ಅಥವಾ ಸೆಕೆಂಡ್ PUC, graduation ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ ಯಾವುದಾದ್ರೂ ಪ್ರೊಫೆಷ್ನಲ್ ಕೋರ್ಸ್ ನೀವು ಓದುತ್ತಿದ್ದೀರಾ, ಸ್ಟಡಿ ಮಾಡಕತ್ತೀರಿ, ನಿಮ್ಗೆ ಪ್ರತಿ ತಿಂಗಳ 300ದಿಂದ 1000 ತನಕ, 300 ಆಗಲಿ, 400 ಆಗಲಿ, 500, 600, 800, 1000 ತನಕ ನಿಮ್ಗೆ ಪ್ರತಿ ತಿಂಗಳ ನಿಮ್ಮ ವಿದ್ಯಾಭ್ಯಾಸ ನಿಮ್ಮದು ಪೂರ್ಣ ಆಗೋ ತನಕನೂ ನಿಮ್ಗೆ ಸ್ಕಾಲರ್‌ಶಿಪ್ ಬರಬೇಕಂದ್ರೆ ಈ ವಿಡಿಯೋ ಏನೈತಿಲ್ಲ ನೀವು ಲಾಸ್ಟ್ ತನಕ ನೋಡಿರಿ. ಇದಾಗ ನಾ ಪೂರಾ ಡೀಟೇಲ್ಸ್ ಈ ವಿಡಿಯೋದಾಗ ಕೊಡಕತ್ತೀನಿ. ಯಾರು ಇದಕ್ಕೆ ಅಪ್ಲೈ ಮಾಡ್ಬೋದು, ಕ್ವಾಲಿಫಿಕೇಷನ್ ನಿಮ್ಮದು ಎಲ್ಲಿಂದ ಎಲ್ಲಿ ತನಕ ನೀವು ಎಲಿಜಿಬಲ್ ಇರ್ತೀರಿ, ನೀವು ಇದಕ್ಕೆ ಅಪ್ಲೈ ಮಾಡೋ ಪದ್ಧತಿ ಹೆಂಗದ, ಆನ್ಲೈನ್ ಮಾಡಬೇಕು ಅಥವಾ ಆಫ್ಲೈನ್ ಮಾಡಬೇಕು, ಅದೇ ರೀತಿ ನಿಮ್ಮದು ಫ್ಯಾಮಿಲಿ ಟೋಟಲ್ ಇನ್ಕಮ್ ಎಷ್ಟಿರಬೇಕು, ಎಲ್ಲನೂ ಈ ವಿಡಿಯೋದಲ್ಲಿ ನಾ ಏನೈತಿಲ್ಲ ನೋಡಕತ್ತೀವಿ. ಬರ್ರಿ. ಇದು ಮೇನ್ ಏನಪ್ಪ ಅಂದ್ರೆ JM Sethia charitable trust ವತಿಯಿಂದ ಈ ಸ್ಕಾಲರ್‌ಶಿಪ್ ಬರ್ತೈತಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ. ವಾರ್ಷಿಕ 1000 ರೂಪಾಯಿ ತನಕ ಇದೇನೈತಲ್ಲ ಕೊಡ್ತಾರೆ ಇವರು ಸ್ಕಾಲರ್‌ಶಿಪ್. ಇನ್ನೊಂದೇನಪ್ಪ ಅಂದ್ರೆ ಯಾರಿಗೆ ಅರ್ಹತೆ ಇದೆ ಈ ಸ್ಕಾಲರ್‌ಶಿಪ್ ಪಡಿಬೇಕಂದ್ರೆ, ಯಾರ್ಯಾರು ಇದಕ್ಕೆ ಅರ್ಹರದಾರ ಅನ್ನೋದನ್ನು ನಾವು ನೋಡೋಣ. ವಿದ್ಯಾರ್ಥಿಯು 2025ರಲ್ಲಿ, 2024 ಅಥವಾ 23, 22ರಲ್ಲೆಲ್ಲ, 2025ರಲ್ಲಿ 9ನೇ, 10ನೇ PUC, degree ಅಥವಾ PG ಕೋರ್ಸ್ನಲ್ಲಿ ಓದುತ್ತಿರಬೇಕು, ಸ್ಟಡಿ ಮಾಡ್ತಿರಬೇಕು, ಅಡ್ಮಿಷನ್ ತೊಗೊಂಡಿರಬೇಕು. ಕಳೆದ ಪರೀಕ್ಷೆಯಲ್ಲಿ ನ್ಯೂನತಮ್ 60% ಅಂಕಗಳನ್ನು ಅಥವಾ ಸಮಾನ ಗ್ರೇಡ್ ಪಡೆದಿರಬೇಕು. ಈಗ ಅವ 10th ಓದಾಕತ್ತಾನಂದ್ರೆ 9th ಒಳಗೆ 60% ಮಿನಿಮಮ್ ತೊಗೊಂಡಿರ್ಬೇಕು. ಈಗ 9th ಓದಾಕತ್ತಾನಪ್ಪ ಅಂದ್ರೆ 8th ಸ್ಟ್ಯಾಂಡರ್ಡಲ್ಲಿ 60% ಅವ ಮಾರ್ಕ್ಸ್ ಏನೈತಿಲ್ಲ ತೊಗೊಂಡಿರಬೇಕು. ಅದೇ ಅವ ಯಾವ ಕೋರ್ಸ್ ಈಗ ಮಾಡಿರ್ತಾನೋ ಅದಕ್ಕಿಂತ ಹಿಂದಿನ ಒಂದು ವರ್ಷದ ಏನು ಕೋರ್ಸ್ ಐತಿಲ್ಲ ಅಥವಾ ಸ್ಟಡಿ ಏನೈತಿಲ್ಲ ಅದ್ರಾಗ ಅವ 60% ಮಾರ್ಕ್ಸ್ ಮಾಡಿರ್ಬೇಕು ಕಂಪಲ್ಸರಿ. ಇನ್ನೊಂದೇನಪ್ಪ ಅಂದ್ರೆ ಆರ್ಥಿಕವಾಗಿ ದುರ್ಬಲ ವರ್ಗದವರಾಗಿರಬೇಕು. ಫ್ಯಾಮಿಲಿ ಇನ್ಕಮ್ ಅಂತ ಇರ್ತಲ್ಲ, 1,20,000 ದಾಟಿರಬಾರ್ದು, ಅದ್ರ ಒಳಗೆ ಇರಬೇಕು. ಆನ್ಲೈನ್ ಮುಖಾಂತರನೇ ಅರ್ಜಿ ಸಲ್ಲಿಸುವುದು. ಅದರದ್ದು ವೆಬ್ಸೈಟ್ ಐತಿ ಇಲ್ಲಿ, b4s.in/nwmd/jmst1. ಇದಕ್ಕೆ ಭೇಟಿ ನೀಡಿ ನೀವು ಏನೈತಲ್ಲ ಪೂರಾ ಇನ್ಫಾರ್ಮೇಷನ್ ಅಲ್ಲಿ ನೋಡ್ಕೋಬೋದು, ಆನ್ಲೈನ್ ಅಪ್ಲೈ ಕೂಡ ಮಾಡ್ಬೋದು. ಫಾರ್ಮ್ ಪೂರ್ಣೆ, ವಿದ್ಯಾರ್ಥಿ ವಿವರ, ಶೈಕ್ಷಣಿಕ ದಾಖಲೆ ಮತ್ತು ಬ್ಯಾಂಕ್ ಖಾತೆ ವಿವರ ಏನೈತಲ್ಲ ಅಲ್ಲಿ ನೀವು ಎಂಟ್ರಿ ಮಾಡಬೇಕು. ದಾಖಲೆಗಳು ಏನೇನು ಅಪ್ಲೋಡ್ ಮಾಡಬೇಕಪ್ಪ ಅಂದ್ರೆ ಲಾಸ್ಟ್ ನಿಮ್ಮದು ಮಾರ್ಕ್ಶೀಟ್ ಇರ್ತೈತಲ್ಲ ಅದು ಅಪ್ಲೋಡ್ ಮಾಡಬೇಕು. ಶಾಲೆ ಅಥವಾ ಕಾಲೇಜ್ದು ನೀವು ಎಲ್ಲಿ ಓದಾಕತ್ತೀರಿ ಅದ್ರದ್ದು ಒಂದು ನಿಮ್ಮದು ID proof ಬೇಕು, ಪ್ರಮಾಣ ಪತ್ರ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕಾಪಿ ಬೇಕು. ಇವೆಲ್ಲ ತೊಗೊಂಡು ಏನೈತಲ್ಲ ನೀವು ಜುಲೈ 31ಕ್ಕಿಂತ ಮೊದಲ ಅರ್ಜಿ ಸಬ್ಮಿಟ್ ಮಾಡಬೇಕು. ಲಾಸ್ಟ್ ಡೇಟ್ ಏನೈತಲ್ಲ ಅದಕ್ಕೆ ಜುಲೈ 31 ಐತಿ 2025.
ಈಗ ವಿದ್ಯಾರ್ಥಿ ವೇತನದ ಪ್ರಯೋಜನಗಳು ಏನೇನಪ್ಪ ಅಂದ್ರೆ, ಪ್ರತಿ ತಿಂಗಳು 1000 ರೂಪಾಯಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಪಾವತಿ ಆಗ್ತಾವೆ. ಎಲ್ಲರಿಗೂ 1000 ರೂಪಾಯಿ ಬರೋಂಗಿಲ್ಲ. ಪ್ರೊಫೆಷ್ನಲ್ ಕೋರ್ಸ್ ಏನು ಅದಾವಲ್ಲ, ಪೋಸ್ಟ್ ಗ್ರ್ಯಾಜುಯೇಷನ್, ಅವ್ರಿಗೆ 1000 ರೂಪಾಯಿ ಬರ್ತಾವೆ. ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಸ್ವಲ್ಪ ಅಮೌಂಟ್ನು ಕಡಿಮೆ ಬರ್ತಾವೆ. 800, 500, 300ರಿಂದ ಸ್ಟಾರ್ಟ್ ಆಗ್ತೈತಿ. ಆ್ಯಕ್ಚುಲಿ 9th ಸ್ಟ್ಯಾಂಡರ್ಡ್ದವ್ರಿಗೆ 400ರಿಂದ ಶುರು ಆಗ್ತೈತಿ ಇದು. ಅದಕ್ಕೆ ನಿಮ್ಮ ಶಿಕ್ಷಣ ಖರ್ಚಾಗಲಿ, ಪುಸ್ತಕ ಆಗಲಿ ಮತ್ತು ಈ ಥರ ಅದಕ್ಕೆಲ್ಲ ನಿಮ್ಗೆ ಹೆಲ್ಪ್ ಆಗ್ತೈತಿ ಅಂತ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗಿದು 40, 55, 59% ಆದವ್ರು ಇದಕ್ಕೆ ಅಪ್ಲೈ ಮಾಡೋಕೆ ಬರೋಂಗಿಲ್ಲ. ಮಿನಿಮಮ್ ನೀವು 60% ಮಾಡಿರ್ಬೇಕು ನಿಮ್ಮದು ಲಾಸ್ಟ್ ಕ್ವಾಲಿಫಿಕೇಷನಲ್ಲಿ. ಇದಕ್ಕೆ ಆಫ್ಲೈನ್ ನೀವು ಅರ್ಜಿ ಸಲ್ಲಿಸೋಕೆ ನಿಮ್ಗೆ ಪೋಸ್ಟ್ ಅಡ್ರೆಸ್ ಕೊಟ್ಟಾರ ಅವರು. ಅವರು JM Sethia Charitable Trust, 133, B ಪ್ಲಾಬಿ, ರಾಜ್ ಬಿಹಾರಿ ಬಸು ರಸ್ತೆ, 3ನೇ ಮಹಡಿ, ಕೊಠಡಿ ಸಂಖ್ಯೆ 15, ಕೋಲ್ಕತ್ತಾ 700001. ಇದಕ್ಕೆ ನೀವು ಏನೈತಲ್ಲ, ನಿಮ್ಮ ಆನ್ಲೈನ್ ಸಬ್ಮಿಟ್ ಮಾಡಿದ ಅರ್ಜಿ ಪ್ರಿಂಟ್ ತಗೊಂಡು ಈ ವಿಳಾಸಕ್ಕೆ ಏನೈತಲ್ಲ ನೀವು ಕಳಿಸ್ಬೇಕು. ಈ ವೆಬ್ಸೈಟಿಗೆ ಬಂದಿಂದ ಇಲ್ಲಿ ನೋಡ್ರಿ, ಇದು ಅದ್ರದ್ದು ವೆಬ್ಸೈಟ್ ಐತಿ ಬಡ್ಡಿ ಫಾರ್ ಸ್ಟಡಿ ಒಳಗೆ. ಇಲ್ಲಿ ಬಂದಿಂದ ಎಲಿಜಿಬಿಲಿಟಿ ಅಂತ ಒಂದು ಆಪ್ಷನ್ ಐತೆ ನೋಡ್ರಿ. ಎಲಿಜಿಬಿಲಿಟಿಗೆ ನೀವು ಬಂದಾಗ ಯಾರ್ಯಾರು ಎಲಿಜಿಬಲ್ ಇದಾರ ಇದ್ರಾಗ ಅದಾರ ಅನ್ನೋದನ್ನು ತೋರಿಸ್ತೈತಿ ಇದು. Have passed their qualifying examination in the academic year 2025, 2025ರೊಳಗೆ ನೀವು ಪಾಸ್ ಆಗಿರಬೇಕು. Secure minimum qualifying percentage of category A 75% aggregate in eighth class. ನೀವು ಈಗ 9th standard ಒಳಗೆ ಓದಾಕತ್ತೀರಿ ಅಂದ್ರೆ 8th standard ಒಳಗೆ 75% ನಿಮ್ದು ಅಗ್ರಿಗೇಟ್ ಆಗಿರ್ಬೇಕು 8th standard ಒಳಗೆ. ಕೆಟಗರಿ ಬಿ ಏನೈತಿಲ್ಲ 75ನೂ ಐತಿ, ಕೆಟಗರಿ ಸಿನೂ 75 ಐತಿ, ಕೆಟಗರಿ ಡಿ 60% ಐತಿ ಸೈನ್ಸ್ ಮತ್ತು ಕಾಮರ್ಸ್ ಸ್ಟೂಡೆಂಟ್ಗೆ. 50% ಅಗ್ರಿಗೇಟ್ ಹ್ಯುಮ್ಯಾನಿಟೀಸ್ ಆ್ಯಂಡ್ ಆರ್ಟ್ಸ್ದವರಿಗೆ. ಕೆಟಗರಿ ಪಿ ಏನೈತಿಲ್ಲ ಅದನ್ನು 60% ಅಗ್ರಿಗೇಟ್ ಐತಿ ಸೈನ್ಸ್ ಪ್ಲಸ್ ಕಾಮರ್ಸ್ ಸ್ಟೂಡೆಂಟ್ಸ್ಗೆ, ಸೈನ್ಸ್ ಆ್ಯಂಡ್ ಕಾಮರ್ಸ್ ಸ್ಟೂಡೆಂಟ್ಸ್ಗೆ. 50% ಅಗ್ರಿಗೇಟ್ ಹ್ಯುಮ್ಯಾನಿಟೀಸ್ ಆ್ಯಂಡ್ ಆರ್ಟ್ಸ್ದವರಿಗೆ ಐತಿ. Be enrolled as a full time student in one of the following class 9, 10th, 11, 12th, graduation courses, post graduation courses, professional courses. ಇದ್ರೊಳಗೆ ನೀವು ಅಡ್ಮಿಷನ್ ತೊಗೊಂಡಿರ್ಬೇಕು already. Applicant must not be receiving other scholarship. ನೀವು ಬೇರೆ ಯಾವುದೇ ಸ್ಕಾಲರ್ಶಿಪ್ ತಗೋತಿರಬಾರ್ದು. ಅದಕ್ಕೂ ಅಪ್ಲೈ ಮಾಡ್ತೀನಿ, ಇದಕ್ಕೂ ಅಪ್ಲೈ ಮಾಡ್ತೀನಿ ಅಂದ್ರೆ ಬರೋಂಗಿಲ್ಲ, ಯಾವ್ದಾರ ಒಂದು ಅಪ್ಲೈ ಮಾಡಬೇಕು. 20% scholarship are received in Received for the special category handicap. ಈ ಸ್ಕಾಲರ್ಶಿಪ್ ಏನಾದ್ರು 20% ಏನೈತಲ್ಲ ಹ್ಯಾಂಡಿಕ್ಯಾಪ್ ಅಭ್ಯರ್ಥಿಗಳಿಗೆ ಐತಿ. Excellence in extra curriculars, sports, NCC, debating, dramatics, social services. ಇದ್ರಾಗ ಸ್ಪೋರ್ಟ್ಸ್ ಆಯಿತು, NCC ಆಯಿತು, ಡಿಬೇಟಿಂಗ್ ಆಯಿತು, ಡ್ರಾಮೆಟಿಕ್ಸ್ ಆಯಿತು, ಸೋಷಿಯಲ್ ಸಾಮಾಜಿಕ ಸೇವೆಗಳಾಯಿತು, ಇದ್ರಾಗ ಪಾರ್ಟಿಸಿಪೇಟ್ ಮಾಡಿದವರಿಗೆ. And economically weaker sections, EWS ಅಂತ ಒಂದು ಕ್ಯಾಟಗರಿ ಮಾಡ್ಯಾರಲ್ಲ, ಅವರಿಗೆ 20%. ಇವು ಮೂರು ಕ್ಯಾಟಗರಿಗೆ ಸೇರಿಸಿ ಏನೈತಲ್ಲ ಅವ್ರು ಕೊಡ್ತಾರೆ. ಬೆನಿಫಿಟ್ಸ್ನು ನೋಡೋಣ. Selection candidates will receive a monthly scholarship of category ಎದವ್ರಿಗೆ 400 2 ವರ್ಷ ತನಕ, 9th and 10th. Category ಬಿದವ್ರಿಗೆ 500, 11th and 12th ಸ್ಟೂಡೆಂಟ್ಸ್ಗೆ ಏನೈತಲ್ಲ 500 ಬರ್ತಾವೆ 2 ವರ್ಷ ತನಕ. Category C 600 for 2 or 3 years as applicable. Graduation 2 ವರ್ಷದೂ ಇರ್ತೈತಿ, 3 ವರ್ಷದೂ ಇರ್ತೈತಿ. ಅದಕ್ಕೆ ನೀವು 2 ವರ್ಷದ ಮಾಡಿದ್ರಪ್ಪ ಅಂದ್ರೆ 2 ವರ್ಷ ತನಕ ನಿಮ್ಗೆ 600 ಬರ್ತಾವೆ. ನೀವು 3 ವರ್ಷದ ಗ್ರ್ಯಾಜುಯೇಷನ್ ಮಾಡಿದ್ರಪ್ಪ ಅಂದ್ರೆ 3 ವರ್ಷ ತನಕ ನಿಮ್ಗೆ ಏನೈತಲ್ಲ 600 ಬರ್ತಾವೆ. ಇನ್ನೊಂದು ಪೋಸ್ಟ್ ಗ್ರ್ಯಾಜುಯೇಷನ್ ಸ್ನಾತಕೋತ್ತರ ಏನೈತಲ್ಲ ಅವ್ರಿಗೂ ಪ್ರತಿ ತಿಂಗಳ 700 ಬರ್ತಾವೆ, 2 ವರ್ಷ ಅಥವಾ 3 ವರ್ಷ. ಪ್ರೊಫೆಷ್ನಲ್ ಕೋರ್ಸಸ್ದವ್ರಿಗೆ 3 ವರ್ಷ ಅಥವಾ 2 ವರ್ಷ ತನಕ ಅವ್ರಿಗೆ 1,000 ರೂಪಾಯಿ ಪ್ರತಿ ತಿಂಗಳ ಡೈರೆಕ್ಟ್ ಅವ್ರ ಅಕೌಂಟಿಗೆ ಸ್ಕಾಲರ್ಶಿಪ್ ಏನೈತಲ್ಲ ಜಮಾ ಆಗ್ತೈತೆ. ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದ್ರೆ ಇದಕ್ಕೆ ಡ್ಯೂಲಿ ಕಂಪ್ಲೀಟೆಡ್ ಅಪ್ಲಿಕೇಶನ್ ಫಾರ್ಮ್ ಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಮಾರ್ಕ್ ಶೀಟ್ ಇರಬೇಕು ಲಾಸ್ಟ್ ಇಯರ್ದು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಸ್ಪೆಷಲ್ ಕ್ಯಾಟಗರಿ ಸರ್ಟಿಫಿಕೇಟ್ ಇರಬೇಕು. ಅಕಸ್ಮಾತ್ ನೀವು ಹ್ಯಾಂಡಿಕ್ಯಾಪ್ ಅದು ಇತ್ತರಪ್ಪ ಅಂದ್ರೆ ಅದು UDIDದವ್ರು ಕೊಡ್ತಾರಲ್ಲ, ಆ ಸರ್ಟಿಫಿಕೇಟ್ ನಿಮ್ಮ ಕಡೆ ಇರಬೇಕು. ಸ್ನೇಹಿತರೆ, ಲಾಸ್ಟ್ ಡೇಟ್ ಏನಂತಲ್ಲ 31 ಜುಲೈ 2025 ಐತಿ. Applications will be discussed and analysed for final selection by selection panel constituted by the trust management. ಅವ್ರು ಟ್ರಸ್ಟ್ ಮ್ಯಾನೇಜ್ ಏನೈತಲ್ಲ ಲಾಸ್ಟಿಗೆ ಅವರೇ ಫೈನಲೈಸ್ ಮಾಡ್ತಾರೆ. The decision of this committee shall be final and binding. ಅವ್ರು ಕಮಿಟಿದವರು ಫೈನಲ್ ಡಿಸಿಷನ್ ಮಾಡ್ತಾರೆ. ಅವ್ರು ಸೆಲೆಕ್ಟ್ ಮಾಡ್ತಾರೆ ಇಂಥವ್ರಿಗೆ ಯಾರ್ದು ಮೆರಿಟ್ ಮ್ಯಾಗ ಇರ್ತೈತೆ. ಆ್ಯಕ್ಚುಲಿ ಇದು 68, 60ದಿಂದ ಹಿಡ್ಕೊಂಡು 75, 80, 90 ಯಾರು ಹೆಚ್ಚಿಗೆ ಪರ್ಸೆಂಟೇಜ್ ಮಾಡಿರ್ತಾರ ಅಂಥವ್ರನ್ನ ಇವ್ರು ಆಯ್ಕೆ ಮಾಡಿ ಪ್ರತಿ ತಿಂಗಳು ಏನೈತಲ್ಲ ಸ್ಕಾಲರ್ಶಿಪ್ ಡೈರೆಕ್ಟ್ ಅವ್ರ ವಿದ್ಯಾರ್ಥಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ನೋಡಿರಿ, ಅಪ್ಲೈ ಮಾಡಿರಿ. Thank you.